ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ಕರ್ನಾಟಕ ಮಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಕೊರಳಿನ ಮಾಲೆ ಕಪಿಲ ಪತಂಜಲ ಗೌತಮ ಜಿನ, ಜಯ ಹೇ ಕರ್ನಾಟಕ. ಕನ್ನಡ ನುಡಿ ಪುನಿ ಕನ್ನಡ ತಾಯಿಯ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಒಡೆಯ ಕನ್ನಡದ ದೀಪ, ಕೂಡಿರುವ ಕನ್ನಡದ ಕಂಪ ಸೂಸಲು ಅಲ್ಲಲ್ಲಿ ಕರಣ.
ಪೆನ್ಷನ್ನೇ ಬರಬಾರದು ಅಂತ ಒಬ್ರು ಮಾಡಿದ್ರು 87ರಲ್ಲಿ. ಆಗ ನೆಹರಾನವರು ಸುಪ್ರೀಂ ಕೋರ್ಟ್ ಫೈಟ್ ಮಾಡಿ ಇದು ನಮ್ಮ ಜನ್ಮ ಸಿದ್ಧ ಹಕ್ಕು ಅಂತ ಹೇಳಿ ಫೈಟ್ ಮಾಡಿದ್ದಕ್ಕೆ ಆ ಕೋರ್ಟಲ್ಲಿ ಡಿಸೆಂಬರ್ 17 ಆದೇಶ ಬಂತು. ಆ ಆದೇಶದ ಪ್ರಕಾರ ಅದೇ ದಿನದಲ್ಲಿ ನಾವು ಪ್ರತಿ ವರ್ಷ ಡಿಸೆಂಬರ್ 17ರಲ್ಲಿ ಪೆನ್ಷನರ್ಸ್ ಡೇ ಅಂತ ಮಾಡ್ತಾ ಇದ್ದೀವಿ. ನಮಗೆಲ್ಲ ಗೊತ್ತಿರೋದು. ನಾವು ಅವ್ರನ್ನ ನೆನೆಸ್ಕೋಬೇಕು, ಇಲ್ಲಾಂದ್ರೆ ನಮಗೆ ಪೆನ್ಷನ್ ಬರ್ತಿರ್ಲಿಲ್ಲ. ಈಗ ಮತ್ತೊಂದು ವಿಷಯ, ಪೆನ್ಷನ್ ಕೊಡಬೇಕು ಅಂತ ಆಗಿದೆ. ನಮ್ಮ ಸಮಿತಿ ಒಪ್ಪಿಗೆ ಕೊಟ್ಟಿದೆ, ಆದ್ರೆ ಅದು ಇನ್ನೂ ಕಾರ್ಯಗತ ಆಗಿಲ್ಲ. ಆ ಒಂದು ಸಂಘ ಅಂದ್ರೆ ಎಲ್ಲ ಇಲಾಖೆಗಳು ಸೇರಿ ಎಲ್ಲ ಸದಸ್ಯರುಗಳು ಸೇರಿ ಆಗಿರೋದು. ಪಡೆಯುವ ಸದಸ್ಯರು ಅಂದ್ರೆ ಕುಟುಂಬ ಸದಸ್ಯರು, ಕುಟುಂಬ ಪಿಂಚಣಿದಾರರಿಗೆ ಈಗ ಬರೀ 30% ಕೊಡ್ತಿದ್ದಾರೆ. ಎಕ್ಸಾಂಪಲ್, ಸ್ಪೌಸ್ ಗಂಡ 75,000 ಅಂದ್ರೆ ಅದ್ರ 30% 21,000 ಬರುತ್ತೆ. ಈಗಿನ ಕಾಲದಲ್ಲಿ ಅವ್ರಿಗೆ ಅದೆಲ್ಲ ಸಾಲಲ್ಲ. ಆದ್ರಿಂದ ಕುಟುಂಬ ಪಿಂಚಣಿನೂ ಕೂಡ ಕೊನೆ ಪಕ್ಷ 50% ಮಾಡಬೇಕು ಅಂತ ನನ್ನ ಸ್ವಂತ ಬೇಡಿಕೆ. ಯಾಕೆಂದ್ರೆ ಪಾಪ ಅವ್ರಿಗೇನೂ ಆಗಲ್ಲ. ಪಿಂಚಣಿ, ಕುಟುಂಬ ಪಿಂಚಣಿಯವರಿಗೆ 30% ಆಗಬೇಕು ಅಂತ ನನ್ನ ಈ ಬೇಡಿಕೆ. ಯಾಕೆಂದ್ರೆ ಬಹಳ ಜನ ಮಕ್ಕಳೆಲ್ಲ ಅವರ ತಂದೆ ತಾಯಿ ಬಿಟ್ಟು ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ಊರುಗಳಲ್ಲಿ ಇರ್ತಾರೆ. ಅವ್ರು ನೋಡ್ಕೊಳ್ಳೋ ಯಾರಿರಲ್ಲ. ಆ ಅಲ್ಪ ಸ್ವಲ್ಪ ಹಣದಲ್ಲಿ ಸಾಲಲ್ಲ. ಅದಕ್ಕೆ ಕುಟುಂಬ ಪಿಂಚಣಿಯನ್ನು ಜಾಸ್ತಿ ಮಾಡಬೇಕು ಅಂತ ಮತ್ತೊಂದು ಮನವಿ. ರೈಲಲ್ಲಿ ಆ ಗಂಡಸರಿಗೆ 40, ಹೆಂಗಸರಿಗೆ 50 ರಿಯಾಯಿತಿ ಇತ್ತು. ಆಗ ಕರೋನಾ ಅಂತ ಇತ್ತು ಅಂತ ಮಾತ್ರ ನಿಲ್ಲಿಸಿದ್ರು. ಎಲ್ಲ ಸಮಸ್ಥಿತಿಗೆ ಬಂದ ಮೇಲೂ ಅದನ್ನ ರಿವೋಕ್ ಮಾಡಲೇ ಇಲ್ಲ, ರಿಯಾಯಿತಿ ಕೊಡಲೇ ಇಲ್ಲ. ಈಗ ಟ್ರೈನಲ್ಲಿ ಒಂದು 200 ಜನ ಹಿರಿಯ ನಾಗರಿಕರು ಹತ್ತಿದ್ರೆ ಆ ಡ್ರೈವರ್ ನೋಡ್ಕೊಂಡ್ಬಿಟ್ಟು ಎಕ್ಸ್ಟ್ರಾ ಡೀಸೆಲ್ ಏನು ಹಾಕಲ್ಲ ಇಂಜಿನ್ಗೆ, ಎಕ್ಸ್ಟ್ರಾ ಖರ್ಚೇ ಇಲ್ಲ. ಅವ್ರು ರಿಯಾಯಿತಿ ಕೊಡೋದ್ರಿಂದ ಯಾವ ಖರ್ಚು ಇಲ್ಲ, ಅದೇ ಡೀಸೆಲ್ನಲ್ಲಿ ರೈಲು ಓಡುತ್ತೆ. ಆದ್ರಿಂದ ನಾವು ಬೇಕಾದಷ್ಟೇ ಕೊಡ್ತಾ ಇದೀವಿ.
ಯೋಜನೆ, ಆ ಯೋಜನೆ ಅನುಷ್ಠಾನ ಮಾಡುವವರೆಗೆ 500 ರೂಪಾಯಿಗಳ ವೈದ್ಯಕೀಯ ವೆಚ್ಚವನ್ನು ಕೊಡಬೇಕು ಅಂತೇಳಿ ಸರ್ಕಾರಕ್ಕೆ 7ನೇ ವೇತನ ಆಯೋಗ ಶಿಫಾರಸನ್ನು ಮಾಡಿದೆ. ಇದರ ಬಗ್ಗೆ ಸರ್ಕಾರ ಮಟ್ಟದಲ್ಲಿ ಆರ್ಥಿಕ ಇಲಾಖೆಯ ಉನ್ನತಾಧಿಕಾರಿಗಳ ಜೊತೆ ಸಾಕಷ್ಟು ಚರ್ಚೆಯನ್ನು ಮಾಡಿದ್ದೇವೆ. ಬಹುಶಃ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಗೌರವಾನ್ವಿತ ಸಿದ್ದರಾಮಯ್ಯನವರ ವಿಚಾರ ನಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ. ಇವತ್ತು ಸರ್ಕಾರವನ್ನ ಅಧಿಕಾರಕ್ಕೆ ಬರಬೇಕಾದ್ರೆ ಸುಮಾರು 5 ಗ್ಯಾರಂಟಿಗಳನ್ನ ಈ ರಾಜ್ಯದ ಶ್ರೀಸಾಮಾನ್ಯರಿಗೆ ನಾವು ತರ್ತೇವೆ, ಜಾರಿ ಮಾಡ್ತೇವೆ ಅನ್ನತಕ್ಕಂಥ ಆರ್ಥಿಕ ಸೌಲಭ್ಯವನ್ನು ಕೊಡ್ತೇವೆ ಅನ್ನತಕ್ಕಂಥ ಸಾರ್ವತ್ರಿಕ ಚುನಾವಣೆಯಲ್ಲಿ ಘೋಷಣೆಯನ್ನು ಮಾಡಿ ಇವತ್ತು 5 ಗ್ಯಾರಂಟಿಗಳನ್ನ ಇಡೀ ರಾಜ್ಯದ ಎಲ್ಲ ಜನಸಾಮಾನ್ಯರಿಗೆ ಅನುಷ್ಠಾನವನ್ನು ಮಾಡಿದ್ದಾರೆ. ಆದರೆ ಆರ್ಥಿಕವಾಗಿ ಬಹಳ ಕಷ್ಟ ಆಗಿದೆ, ಒಂದೇ ಬಾರಿಗೆ ಕೊಡ್ಲಿಕ್ಕೆ ಬರೋದಿಲ್ಲ. ನೀವು ಕೂಡ ಸರ್ಕಾರದ ಜೊತೆ ಕೈ ಜೋಡಿಸಬೇಕು. ಒಂದು ಕಡೆ ಅಸಂಘಟಿತ ಕಾರ್ಮಿಕರು, ಒಂದು ಕಡೆ ರೈತರು, ಮತ್ತೊಂದು ಕಡೆ ಕಾರ್ಮಿಕರು, ಅದರ ಜೊತೆಗೆ ಸರ್ಕಾರಿ ನೌಕರರು, ನಿವೃತ್ತಿ ನೌಕರರು. ಸೊ ಇವರೆಲ್ಲರೂ ಕೂಡ ನಾವು ಆರ್ಥಿಕವಾಗಿ ಅವರು ಬರಬೇಕಾದಂತ ಸೌಲಭ್ಯಗಳನ್ನು ಬಹಳಷ್ಟು ಚರ್ಚೆಯನ್ನು ಮಾಡಿ ನಾವು ಕೊಡಬೇಕಾಗತ್ತೆ. ಒಂದೊಂದಾಗಿ ಹಂತ ಹಂತವಾಗಿ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೇವೆ ಅನ್ನತಕ್ಕಂಥ ಭರವಸೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಕೊಟ್ಟಿದ್ದಾರೆ. ನಮಗೆಲ್ಲ ಗೊತ್ತಿರಬಹುದು, 1,800 ಕೋಟಿ ರೂಪಾಯಿಗಳು ಒಂದು ವರ್ಷಕ್ಕೆ ವೆಚ್ಚ ಆಗ್ತದೆ. ಆದ್ರಿಂದ ಮೊದಲ ಹಂತವಾಗಿ ಸೇವೆಯಲ್ಲಿರ್ತಕ್ಕಂಥ ನೌಕರರಿಗೆ ಅನುಷ್ಠಾನ ಮಾಡೋಣ, ತದನಂತರ ಸರ್ಕಾರಿ ನಿವೃತ್ತಿ ನೌಕರರಿಗೆ ಮಾಡೋಣ ಅಂತ ಹೇಳಿ ತೀರ್ಮಾನವನ್ನು ಮಾಡಿದ್ರು. ಸೊ ಅದ್ರ ಬಗ್ಗೆ ಈಗಲೂ ಕೂಡ ಇತ್ತೀಚೆಗೆ ನಾನು 2-3 ಬಾರಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ದೇನೆ. ಭೇಟಿ ಮಾಡಿ ಚರ್ಚೆಯನ್ನು ಕೂಡ ಮಾಡಿದ್ದೇವೆ. ಅವರು ಪಾಪ ಮಾತನಾಡೋದು ಹೊರಟಾದರೂ ಬಹಳ ನಮ್ಮ ಮೇಲೆ ವಿಶ್ವಾಸ ಇದೆ ಸಿದ್ದರಾಮಯ್ಯನವರಿಗೆ, ನಮ್ಮ ಸಂಘಟನೆ ಮೇಲೆ, ಅದರಲ್ಲೂ ನಮ್ಮನ್ನ ವಿಚಾರಗಳನ್ನ ತಂದಾಗ ಅವರು ಚರ್ಚೆಯನ್ನು ಮಾಡ್ತಾರೆ. ಚರ್ಚೆಯನ್ನು ಮಾಡಿ ಒಂದೊಂದಾಗಿ ಅನುಷ್ಠಾನ ಮಾಡೋಣ. ನಾನು ಯಾವತ್ತೂ ನಿಮ್ಮ ಬೇಡಿಕೆಗಳನ್ನ ಈಡೇರಿಸಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಯಾವತ್ತೂ ಕೂಡ ಹೇಳೋದಿಲ್ಲ. ಹಾಗಾಗಿ ಸಾಕಷ್ಟು ಸಮಸ್ಯೆಗಳಿದ್ದಾವೆ, ಒಂದೊಂದಾಗಿ ಮಾಡೋಣ ಅಂತ ಹೇಳೋದು ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಅನೇಕ ವಿಚಾರಗಳು ಸರ್ಕಾರದ ಮಟ್ಟದಲ್ಲಿ ಚರ್ಚೆಗಳು ಆಗ್ತಾ ಇದ್ದಾವೆ.
ಅದ್ರ ಜೊತೆಗೆ ನಮ್ಮ ಸಂಘಟನೆಯನ್ನು ಕೂಡ ನಾವು ಬಲಪಡಿಸಬೇಕು. ಇವತ್ತು ಬೈಲಪ್ಪ ಇರ್ತಾರೆ, ಹೋಗ್ತಾರೆ, ಉಮಾಕಾಂತ್ ಇರ್ತಾರೆ, ಹೋಗ್ತಾರೆ. ಮುಂದಿನ ದಿನಗಳಲ್ಲಿ ಈ ಸಂಘಟನೆ ಎಲ್ಲ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಸಂಘಟನೆಯಾಗಿ ಬಲಪಡಿಸಿದರೆ ಮುಂದೆ ಏನು ಬರತಕ್ಕಂಥ ಸೌಲಭ್ಯಗಳನ್ನ ಅಥವಾ ಈಗ ನಾವೇನ್ ಪಡೀತಾ ಇದ್ದೀವಿ ಪಿಂಚಣಿಯನ್ನ ಅಥವಾ ಕುಟುಂಬ ಪಿಂಚಣಿಯನ್ನ, ಅದನ್ನು ಪಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಪ್ರಧಾನಮಂತ್ರಿಗಳಂತ ಮೋದಿಯವರು ಯಾವುದೇ ಸಂದರ್ಭದಲ್ಲಿ ಹಳೆಯ ಪಿಂಚಣಿ ಯೋಜನೆಯನ್ನ ಜಾರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಈಗಾಗಲೇ ಅವರು ಲೋಕಸಭೆಯಲ್ಲಿ ಹೇಳಿದ್ದಾರೆ. ಈಗಿರ್ತಕ್ಕಂಥ ಹೊಸ ಪಿಂಚಣಿ ಯೋಜನೆಯನ್ನ ಏನಾದರೂ ತಿದ್ದುಪಡಿಗಳನ್ನ ಮಾಡಿ ಅವರಿಗೆ ಇನ್ನೂ ಹೆಚ್ಚಿನ ಆರ್ಥಿಕ ಸೌಲಭ್ಯಗಳನ್ನ ಪಡ್ಕೊಳ್ಳಿಕ್ಕೆ ತಿದ್ದುಪಡಿಗಳನ್ನ ತರಬೋದೇ ಹೊರತು ಹಳೆ ಪಿಂಚಣಿ ಯೋಜನೆಯನ್ನ ಅನುಷ್ಠಾನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನತಕ್ಕಂಥ ಎಲ್ಲ ರಾಜ್ಯಗಳಿಗೆ ನಿರ್ದೇಶನವನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ಸೇವೆಯಿಂದ ನಿವೃತ್ತಿಯನ್ನು ಹೊಂದಿದ ಮೇಲೆ ನಿವೃತ್ತಿ ವೇತನವನ್ನ ಕುಟುಂಬ ಪಿಂಚಣಿ ಯೋಜನೆಯನ್ನ ಕೊಟ್ಟರೆ ಸರ್ಕಾರಕ್ಕೆ ಮುಂದಿನ ದಿನಗಳಲ್ಲಿ ಸಾವಿರಾರು ಕೋಟಿ ರೂಪಾಯಿನ ವೆಚ್ಚ ಪಡಿಸಬೇಕಾಗತ್ತೆ. ಆದ್ರಿಂದ ಈ ನಿವೃತ್ತಿ ವೇತನವನ್ನ ಮತ್ತೆ ಕುಟುಂಬ ಪಿಂಚಣಿಯನ್ನ ಕೊಡೋದ ಮುಂದಿನ ವರ್ಷಗಳಲ್ಲಿ ನಿಲ್ಲಿಸಬೇಕಾದಂತ ಸಂದರ್ಭಗಳು ಬರ್ತದೆ ಅನ್ನತಕ್ಕಂಥ ಒಂದು ವರದಿಯನ್ನ ಸರ್ಕಾರ ಕೊಟ್ಟಿದ್ರು. ಆಗ ಸರ್ಕಾರಿ ನೌಕರರ ಸಂಘ ಅದರ ವಿಷಯ ಗೊತ್ತಾದ ಮೇಲೆ ಸರ್ಕಾರದ ಮೇಲೆ ಒತ್ತಡವನ್ನು ತಂದು, ಆಗ ಸನ್ಮಾನ್ಯ ವೀರೇಂದ್ರ ಪಾಟೀಲ್ ಅವರು ಇರ್ಬೋದು, ಬಸವರಾಜ ಬೊಮ್ಮಾಯಿ ಅವರು, ರಾಮಕೃಷ್ಣ ಹೆಗಡೆ ಅವರು, ಗುಂಡೂರಾಯರು ಮತ್ತೆ ಎಸ್.ಎಂ. ಕೃಷ್ಣ ಅವರು, ಅವರೆಲ್ಲ ಇದ್ದಾಗ ಅವರ ಮೇಲೆ ಒತ್ತಡ ತಂದು ಇದು ನಮ್ಮ ಹಕ್ಕು, 30-35 ವರ್ಷಗಳ ಕಾಲ ಸೇವೆಯನ್ನು ಮಾಡಿ ಸೇವೆ ನಿವೃತ್ತಿಯನ್ನು ಹೊಂದಿದ ಮೇಲೆ ಜೀವನ ಮಾಡಲಿಕ್ಕೆ ನಮಗೆ ನಿವೃತ್ತಿ ವೇತನ ಪಡೆಯುವುದು ನಮ್ಮ ಹಕ್ಕು, ಇದನ್ನ ಕೊಟ್ಟೇ ಕೊಡಬೇಕು ಅಂತಕ್ಕಂಥ ವಾದವನ್ನು ಮಾಡಿ ಅದನ್ನ ಮತ್ತೆ ಮುಂದುವರಿಸಲಿಕ್ಕೆ ನಾವು ಪ್ರಯತ್ನವನ್ನು ಮಾಡಿದ್ವಿ. ಹೀಗಾಗಿ ಮುಂದಿನ ದಿನಗಳಲ್ಲಿ ಯಾವ ಸರ್ಕಾರಗಳು ಬರ್ತಾವೋ, ಯಾವ ಮುಖ್ಯಮಂತ್ರಿಗಳು ಬರ್ತಾರೋ ಅವರ ಒಂದು ಈ ವೆಚ್ಚವನ್ನ ಭರಿಸಬೇಕಾದ್ರೆ ಸಾಕಷ್ಟು ಆರ್ಥಿಕ ಬೊಕ್ಕಸಕ್ಕೆ ಖರ್ಚಾಗುತ್ತೆ, ಯಾಕೆ ಕಡಿಮೆ ಮಾಡಬಾರದು ಅಥವಾ ಯಾಕೆ ನಿಲ್ಲಿಸಬಾರ್ದು ಅನ್ನತಕ್ಕಂಥ ಆಲೋಚನೆಗಳು ಏನು ನಮ್ಮ IAS ಮತ್ತು IPS ಅಧಿಕಾರಿಗಳೇನಿದ್ದಾರೆ ಅವರ ತಲೆಗೆ ತುಂಬುತ್ತಾರೆ. ಆಗ ತುಂಬಿದಾಗ ಹೌದು, ನೀವು ಹೇಳಿದ್ದು ಒಳ್ಳೆ ಮಾತನೆ, ಈಗ ಕೊಡ್ತಕ್ಕಂಥ 50% ಕೊಟ್ಬಿಡೋಣ ಅಥವಾ
ಸಂಘಟನೆ ಆಗಿದೆ ನಮಗೆ, ಆದ್ರೆ ಹೋರಾಟ ಇನ್ನೂ ಆಗಿಲ್ಲ. ಹೋರಾಟದ
ಸೇರಿ ನಾನು ಈಗ 90 ವರ್ಷದ ವ್ಯಕ್ತಿ. ನಮ್ಮ ಈ ವಯಸ್ಸಿನ ಬೇಡಿಕೆಗಳು ಏನಿದು ಅನ್ನುವುದನ್ನ ಭೈರಪ್ಪನವರು ಚೆನ್ನಾಗಿ ಹೇಳಿದ್ದಾರೆ. 75 ದಾಟಿದ ಎಲ್ಲ ನಮ್ಮ ಅವಕಾಶ ಮಾಡಿಕೊಡ್ಬೇಕು ಅಂತ ಸರ್ಕಾರವನ್ನ ಕೋರ್ಲಿಕ್ಕೆ, ಆ ಮೂಲಕ ಪ್ರತಿಭಟಿಸಲಿಕ್ಕೆ ಎಲ್ಲದಕ್ಕೂ ನಾವು ಸಿದ್ಧರಿದ್ದೇವೆ. ನೀವೆಲ್ಲರೂ ಸಹಕಾರ ಕೊಡಿ. ಅದಕ್ಕೆ ಒಂದು ಸಂಘವನ್ನ ಬಿಗಿಯಾಗಿ ಕಟ್ಟಿ ಆ ಸಂಘದ ಮೂಲಕ ನಾವೆಲ್ಲರೂ ಹೋರಾಡೋಣ. ಭೈರಪ್ಪನವರ ಮಾತು ನಿಜವಾಗಲೂ ಶ್ಲಾಘನೀಯ. ಆ ಭೈರಪ್ಪನವರಿಗೆ ನಾವೆಲ್ಲರೂ ಸಹಕಾರ ನೀಡುತ್ತಾ ಮೊದಲನೆಯದಾಗಿ ನಾವು ಕೈಗೊಳ್ಳಬಹುದಾದಂಥ ಕೆಲವು ಪ್ರಯತ್ನಗಳಲ್ಲಿ ಮೊದಲನೆಯದನ್ನ ನಾನು ಇಲ್ಲಿ ಪ್ರಸ್ತಾಪಿಸಲು ಇಷ್ಟಪಡ್ತೇನೆ. ಅದರಲ್ಲಿ ಮುಖ್ಯ ಅಂಶ ಅಂತಂದ್ರೆ, ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಸೇರಿ ಆಯುಷ್ಮಾನ್ ಆಯೋಗವನ್ನು ಆರೋಗ್ಯವನ್ನ ಜಾರಿಗೆ ತಂದಿದ್ದಾರೆ. 5 ಲಕ್ಷ ರೂಪಾಯಿಗಳು 70ರಿಂದ 75 ದಾಟಿದ ಎಲ್ಲರಿಗೂ, ಹೆಣ್ಣಾಗಲಿ ಗಂಡಾಗಲಿ, ಅವರಿಗೆ ಸಿಗ್ತಾ ಇರುವಂತದ್ದು ಒಂದು ಸುಯೋಗ. 500 ಆಸ್ಪತ್ರೆಗಳ ಅನುಕೂಲವನ್ನ ಇಡೀ ಕರ್ನಾಟಕದ ಜನತೆ, ಅದರಲ್ಲೂ 70 75ನ್ನು ದಾಟಿ 90 91ರವರೆಗೆ ಬದುಕಿರ್ತಕ್ಕಂಥ ನಮ್ಮೆಲ್ಲ ಹಿರಿಯರಿಗೂ ಅದು ಸೌಲಭ್ಯ ಇದೆ. ಸೌಲಭ್ಯ ಹಣ ಬೇಕಾಗಿಲ್ಲ, ನೇರವಾಗಿ ಆಸ್ಪತ್ರೆಗೆ ಹೋಗ್ಬೋದು, ಹಣ ತೆಗೆದುಕೊಂಡು ಹೋಗ್ಬೇಕಾಗಿಲ್ಲ, ನೇರವಾಗಿ ಆಸ್ಪತ್ರೆಗೆ ಹೋಗೋದು. ಆ ಕಾರ್ಡ್ ಇರಬೇಕು. ಆ 5 ಲಕ್ಷ ರೂಪಾಯಿನ ಆ ಕಾರ್ಡ್ ತೆಗೆದುಕೊಂಡು ಹೋದ್ರೆ ನಿಮ್ಮೆಲ್ಲರಿಗೂ ಕೊಡಲೇಬೇಕಾದ ಅನುಕೂಲ ನಿಮ್ಮ ಕೈಯಲ್ಲಿದೆ. ಈ ಕಾರ್ಯವನ್ನ ಉಪಯೋಗ ಪಡ್ಕೊಳ್ಬೇಕಾದ್ರೆ ನೀವೆಲ್ಲರೂ ದಯವಿಟ್ಟು ನಿಮ್ಮ ಕಾರ್ಡನ್ನ ಪಡಿಬೇಕು. ಆ ಕಾರ್ಡ್ ಪಡೆಯುವ ಮೂಲಕ ನಿಮ್ಮ ಹತ್ತಿರದವರಿಗೂ ಕೂಡ ಈ ಕಾರ್ಡಿನ ಉಪಯೋಗ ಏನು ಅಂತಕ್ಕಂಥದ್ದು ಪರಿಚಯ ಮಾಡಿಕೊಡ್ಬೇಕು. ಆ ಮೂಲಕ ನಮ್ಮ ಬಳಗ ಭೈರಪ್ಪನವರು ಈಗ ಕೊಟ್ಟ ಸಲಹೆಗಳು ಇವೆಲ್ಲವೂ ಕಾರ್ಯರೂಪಕ್ಕೆ ಬರುವುದು ಹೇಗೆ ಅಂತಕ್ಕಂಥದ್ದನ್ನ ನಾವು ಮನವರಿಕೆ ಮಾಡಿಕೊಡ್ತೇವೆ. ನಮ್ಮ ಎಲ್ಲ ಜಿಲ್ಲೆಗಳು ಮನವರಿಕೆ ಮಾಡಿಕೊಡ್ತವೆ. ಅದಕ್ಕೆ ನಿಮ್ಮ ಸಹಕಾರ ಬೇಕು. ನೀವೆಲ್ಲರೂ ನೋಂದಾಯಿಸಬೇಕು. ಆ ನೋಂದಾವಣೆ ಆದಾಗ ನೀವೆಲ್ಲರೂ ಆ 5 ಲಕ್ಷ ರೂಪಾಯಿಗಳ ಆಸ್ಪತ್ರೆಯ ಅನುಕೂಲವನ್ನ ನೀವೆಲ್ಲರೂ ಪಡೆಯಲು ಯೋಗ್ಯತೆಯನ್ನು ಪಡೆದಿರ್ತೀರಿ. ನಿಮಗೆ ಹಕ್ಕುಂಟು. ಆ ಹಕ್ಕನ್ನು ನೀವು ಚಲಾಯಿಸಬಹುದು.
DA ಹಿಡ್ಕೊಂಡಿದ್ದಾರೆ ಇದರಲ್ಲಿ ಕೊರೋನಾ ಟೈಮಲ್ಲಿ, ಅದು ಇಲ್ಲಿವರೆಗೂ ನಮಗೆ ರಿಲೀಸ್ ಮಾಡಿಕೊಟ್ಟಿಲ್ಲ. ಅದನ್ನು ಕೊಡಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿಸ್ತೀನಿ.
ಸರ್, ಈಗ ಏನಾಗಿದೆ ನನ್ನ ಒಂದು ಪ್ರಶ್ನೆ ಅಂದರೆ, ಕಮ್ಯುಟೇಷನ್ ಬೇರೆ ರಾಜ್ಯಗಳಲ್ಲಿ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಕಮ್ಯುಟೇಷನ್ 11 ವರ್ಷ, 15, 11 ವರ್ಷ, 11 ವರ್ಷ 3 ತಿಂಗಳು ಎಲ್ಲ ವಿತಿನ್ 12 ಇಯರ್ಸ್ಗೆ ಇದಾಗ್ತಾ ಇದೆ. ಆದರೆ ನಮ್ಮ ರಾಜ್ಯ ಸರ್ಕಾರಿ ನೌಕರ, ನಿವೃತ್ತ ನೌಕರಿ ವತಿಯಿಂದ ಆಗಲಿ ಏನಾದರೂ ರಿಟ್ ಏನಾದರೂ ಫೈಲ್ ಮಾಡಿದ್ದೀವಾ ಅನ್ನೋ ನಾನು ಕೇಳ್ತಾ ಇದ್ದೀನಿ.
ಇದನ್ನ ಇಟ್ಕೊಂಡಿದ್ದಾರೆ ಅಂದ್ರೆ ಮೇಲಧಿಕಾರಿಗಳು, ಸರ್ಕಾರ ಇಟ್ಕೊಂಡಿಲ್ಲ, ಕೋರ್ಟ್ ಇಟ್ಕೊಂಡಿಲ್ಲ, ಮೇಲಧಿಕಾರಿಗಳು ಕಿರುಕುಳ ನಮಗೆ ಯಾವಾಗಲೂ. ಕರ್ನಾಟಕದಲ್ಲಿರೋರು ಜಿಲ್ಲೆಯಿಂದ ಜಿಲ್ಲೆಗೆ ಹೋಗಬೇಡಿ ಅಂತ ಹೋರಾಟ ಮಾಡಿ ನಮ್ಮ ಭೈರಪ್ಪನವ್ರ ಮುಖೇನ ಜಿಲ್ಲೆಯಿಂದ ತೆಗ್ಸಾಕಿದ್ರು. ಆದ್ರೆ ಏನ್ ಮಾಡಿದ್ರು ಅಂದ್ರೆ ಪ್ರಮೋಷನ್ ಕೊಡೋದಿಲ್ಲ, ಪ್ರಮೋಷನ್ ಇಲ್ಲ. ದಯಮಾಡಿ ಯಾಕೆ ಪ್ರಮೋಷನ್ ಕೊಡೋದಿಲ್ಲ? ನಾವು ಜಿಲ್ಲೆ ಜಿಲ್ಲೆ ಕರ್ನಾಟಕದಲ್ಲಿ ಇದ್ದೀವಿ ಹೊರತು ನಾವು ಭಾರತ ದೇಶದ ಮಕ್ಕಳು, ಕರ್ನಾಟಕ ರಾಜ್ಯದ ಪ್ರಜೆಗಳು, ಯಾಕೆ ಕೊಡೋದಿಲ್ಲ ಅಂತ ಹೇಳಿ ದಯಮಾಡಿ ಭೈರಪ್ಪ.
ನೀವೇನಿದೆ ಸಮಸ್ಯೆ ಒಂದು ರೈಟಿಂಗಲ್ಲಿ ಕೊಡಿ, ಬರವಣಿಗೆಯಲ್ಲಿ ಕೊಟ್ಟು ಇವ್ರಿಗೆ ಕೊಡಿ, ಅವ್ರು ನಿಮ್ಗೆ ತಿಳಿಸ್ತಾರೆ. ಇದು ಸುಮ್ಮನೆ ನಾವು ರಾಜಕಾರಣಿಗಳಂತೆ ನಾವು ಮಾಡ್ತೀನಿ ಬಿಡ್ತೀನಿ ಅಂತ ಹೇಳೋದಕ್ಕಾಗಲ್ಲ. ಏನು ಸಮಸ್ಯೆ ಅಂತ ಅರ್ಥ ಮಾಡ್ಕೋಬೇಕು, ಯಾವ ಇಲಾಖೆ ಬರುತ್ತೆ ನಾವು ತಿಳ್ಕೊಂಡು ನಾವು ಅವಾಗ ಮಾಡಬೇಕಾಗತ್ತೆ. ಸೊ ಅಂಥವು ಏನಾದರೂ ಸಮಸ್ಯೆಗಳಿದ್ರೆ ದಯವಿಟ್ಟು ಪತ್ರ ಬರೆದು ತಿಳಿಸಿ ನನಗೆ. ಓಕೆ.
ನಮ್ಮ ಅವರಿಗೆ ಈಗ ಸನ್ಮಾನವನ್ನ ಸಂಘಟನಾ ಕಾರ್ಯದರ್ಶಿಗಳು ಶಾರದಮ್ಮನವರಿಗೆ ಹಾರ, ಶ್ರೀನಿವಾಸ್ ಅವರಿಗೆ ಈಗ ಸನ್ಮಾನ ಈ ಹೊತ್ತಿನ ಮಧ್ಯಾಹ್ನದ ಆಗ್ತಾ ಇದೆ. ಶಾಲು ಹೊದಿಸಿ ಹಾರ ಸಂಚಾಲಕರಾದ ಮಾಧವ.